ಇಡೀ ಭಾರತ ದೇಶದಲ್ಲೇ ಬಹಳಷ್ಟು ಜನಮನ್ನಣೆ ಗಳಿಸಿರುವಂತ ದಾನದಲ್ಲಿ ಶ್ರೇಷ್ಠವಾಗಿರುವಂತ ದಾನ ಅನ್ನದಾನವನ್ನ ಮಾಡ್ತಾ ಶಿಕ್ಷಣ ಕ್ಷೇತ್ರದಲ್ಲಾಗಿರ್ಬೋದು, ಕ್ರೀಡಾ ಕ್ಷೇತ್ರದಲ್ಲಾಗಿರ್ಬೋದು ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ತಾ ಕೋಟೆನಾಡು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಬಂಡಿಗಣಿ ಗ್ರಾಮದಲ್ಲಿ ಒಂದು ದೊಡ್ಡ ಪವಾಡವನ್ನ ಮಾಡಿರುವಂತ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅವರ ಪಾದ ಕಮಲಗಳಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನ ತಿಳಿಸ್ತಾ, ಕೇವಲ ಬರೇ ದಾಸೋಹ ರತ್ನ ದಾನೇಶ್ವರ ಅಪ್ಪಾಜಿ ಅವರ ಹೆಸರನ್ನ ಹೇಳಿದ ತಕ್ಷಣ ನಿಮ್ಮೆಲ್ಲರ ನರನಾಡಿಗಳಲ್ಲಿ, ನಿಮ್ಮೆಲ್ಲರ ರಕ್ತದಲ್ಲಿ ಒಂದೇನೋ ಸಂಚಲನ ಉಂಟಾಗ್ತಾ ಇದೆ ಅಂತ ನಾನು ಇವತ್ತಿನ ದಿನ ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಅವರ ಹೆಸರನ್ನ ಹೇಳಿದ ತಕ್ಷಣ ನೀವೆಲ್ಲರೂ ಜೋರಾದ ಚಪ್ಪಾಳೆಯನ್ನ ನೀಡ್ತಾ ಇದ್ದೀರಾ ಅಂದ್ರೆ ಆದ್ರೆ ಅವರ ಹೆಸರಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಪವಾಡ ನಿಜ ತಾನೇ? ಎಸ್, ಕಾರ್ಯಕ್ರಮನ ಮುಂದುವರ್ಸೋಣ ಆದ್ಮೇಲೆ ಬಹಳ ಮಾತು ಬೇಡ. ನೀವು ಬಹಳ ಸುಮಾರು ಒಂದು ಐದು ಆರು ಗಂಟೆಗಳಿಂದ ಕುಳಿತು ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಮುಖಗಳ ಒಂದು ಚಿತ್ರಣನ ಹೇಳುತ್ತೆ, ಬಹಳ ಮಾತು ಬೇಡಪ್ಪ, ಕಾರ್ಯಕ್ರಮನ ಬೇಗ ಪ್ರಾರಂಭಿಸುವ ಅಂತ ಹೇಳಿ. ಇವತ್ತಿನ ದಿನ ಒಂದೆರಡ ಮಾತಾಡ್ತೀನಿ, ಬಹಳ ಏನಿಲ್ಲ, ಕಾರ್ಯಕ್ರಮನ ಬೇಗ ಪ್ರಾರಂಭಿಸೋಣ. ಕೋಟೆಗಳನ್ನ ನೋಡ್ಬೇಕಾದ್ರೆ ನಾವು ಯಾವ ಜಿಲ್ಲೆಗೆ ಹೋಗ್ಬೇಕು? ನೀವೆಲ್ಲರೂ ಜೋರಾಗಿ ಆನ್ಸರ್ ಮಾಡ್ಬೇಕಪ್ಪ. ಕೋಟೆಗಳನ್ನ ನೋಡ್ಬೇಕಾದ್ರೆ ನಾವು ಯಾವ ಜಿಲ್ಲೆಗೆ ಹೋಗ್ಬೇಕು? ಚಿತ್ರದುರ್ಗ ಜಿಲ್ಲೆಗೆ ಹೋಗ್ಬೇಕು. ಕನ್ನಡ ರಾಜ್ಯೋತ್ಸವನ ನೋಡ್ಬೇಕಾದ್ರೆ ಬೆಳಗಾವಿ ಜಿಲ್ಲೆಗೆ ಹೋಗ್ಬೇಕು. ಇಂಥ ಒಂದು ದೊಡ್ಡ ಭವ್ಯವಾದ ಕಾರ್ಯಕ್ರಮದಲ್ಲಿ ಸಾಕಷ್ಟು ಪ್ರೇಕ್ಷಕರನ್ನ ಕೂಡಿಸಿ, ಇಂಥ ಒಂದು ಎಲ್ಲ ಭಕ್ತಾದಿಗಳನ್ನ ಕೂಡಿಸಿ, ಒಳ್ಳೊಳ್ಳೆ ಸೆಲೆಬ್ರಿಟಿಗಳನ್ನ ಕಳಿಸಿ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡುವಂತ ಒಂದು ಸ್ಥಳವನ್ನ ನೋಡ್ಬೇಕಾದ್ರೆ ನಾವು ಬಂಡಿಗೇನಿ ಗ್ರಾಮಕ್ಕೆ ಬರ್ಬೇಕಾಗ್ತದೆ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ನಾವೆಲ್ಲರೂ ಕೂಡ ಇವತ್ತಿನ ದಿನ ಇಷ್ಟೊಂದು ನಿರ್ಭೀತಿಯಿಂದ ಕೂತ್ಕೊಂಡು ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಇಬ್ಬರು ಮೂಲ ಕಾರಣಪುರುಷರು. ಇವತ್ತಿನ ದಿನ ಈ ವೇದಿಕೆ ಮೇಲ್ಗಡೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವರನ್ನ ಸ್ಮರಣೆ ಮಾಡ್ತಾ ಕಾರ್ಯಕ್ರಮನ ಒಂದ್ಸಾರಿ ಜೋರಾಗಿ ಚಾಲು ಮಾಡೋಣ. ತಮ್ಮೆಲ್ಲ ಹೆಂಡತಿ ಮಕ್ಕಳನ್ನ ಬಿಟ್ಟು, ತಮ್ಮೆಲ್ಲ ಬಂಧು ಬಳಗವನ್ನ ಬಿಟ್ಟು, ಹುಟ್ಟಿದ ಊರನ್ನ ಬಿಟ್ಟು, ಸ್ನೇಹಿತರನ್ನ ಬಿಟ್ಟು, ಎಲ್ಲೋ ಸುಡುವಂತ ಬಿಸಿಲಿನಲ್ಲಿ, ಹಿಮ ಬೀಳುವಂತ ಸ್ಥಳದಲ್ಲಿ, ಕಾರ್ಗಿಲ್ ಆಗಿರ್ಬೋದು, ಲಡಾಖ್ನಲ್ಲಾಗಿರ್ಬೋದು, ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ರಕ್ಷಣೆಯನ್ನ ಮಾಡ್ತಿರ್ತಕ್ಕಂಥ ಸೈನಿಕರಿಗೆ ಒಂದ್ಸಾರಿ ಜೋರಾದ ನಿಮ್ಮೆಲ್ಲರ ಪ್ರೀತಿಯ ಗಟ್ಟಿ ಚಪ್ಪಾಳೆಯನ್ನ ನೀಡಿ ಬಂಧುಗಳೇ. ನಿಮ್ಮೆಲ್ಲರ ಚಪ್ಪಾಳೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತಿನ ದಿನ ನಾವೆಲ್ಲರೂ ಕೂಡ ಅವರಿಂದ ಕ್ಷೇಮವಾಗಿದ್ದೇವೆ ಇವತ್ತಿನ ದಿನ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲರಿಗೂ ತಿಳಿದಿರೋ ಹಾಗೆ three G, two G, five G, ಇನ್ನ ಹಂಡ್ರೆಡ್ ಜಿ ಬಂದ್ರು ಕೂಡ ನಮಗೆಲ್ಲ ಗಂಜಿಯನ್ನ ಕೊಡುವಂತ ಶಕ್ತಿ ಭಾರತ ದೇಶದ ಬೆನ್ನೆಲುಬು ನಮ್ಮ ರೈತ.
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ ಎಂಬಂತೆ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಬರಲಿ ಬಂಧುಗಳೇ. ಯಾಕಂದ್ರೆ ಅವ ಎಲ್ಲರ ನಾ ಇವತ್ತೊಂದಿನ ನೇಗಿಲನ್ನ ಹಿಡಿಯುವುದಿಲ್ಲ, ನಾನು ಇವತ್ತೊಂದಿನ ನೀರನ್ನ ಹಾಸೋದಿಲ್ಲ ಅಂದ್ರೆ ನಾವ್ ಯಾರಿಗೂ ನಮಗೆ ಯಾರಿಗೂ ಕೂಡ ಅನ್ನ ಸಿಗೋದಿಲ್ಲ ಆತ್ಮೀಯರೇ. ಇನ್ನೊಂದ್ಸಾರಿ ಅವರಿಗೆ ಇಬ್ಬರು ಭಾರತ ದೇಶದ ಬೆನ್ನೆಲುಬಿಗೆ ಇನ್ನೊಂದ್ಸಾರಿ ಜೋರಾದ ಚಪ್ಪಾಳೆಯನ್ನ ನೀಡಿ ಬಂಧುಗಳೇ ಕಾರ್ಯಕ್ರಮನ ಅದ್ದೂರಿಯಾಗಿ ಪ್ರಾರಂಭಿಸೋಣ. ಮತ್ತೊಮ್ಮೆ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ನಡೆದಾಡುವ ದೇವರೆಂದೇ ಜನಮನ್ನಣೆಯನ್ನು ಗಳಿಸಿರುವಂತಹ ಕೋಟೆನಾಡು ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಬಂಡಿಗಣಿ ಗ್ರಾಮದ ನಮ್ಮ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರ ಪಾದಕಮಲಗಳಿಗೆ ಮತ್ತೊಮ್ಮೆ ಹನಿಯನ್ನ ಮಣಿದು ಇಡೀ ಕನ್ನಡ ನಾಡಿನಲ್ಲಿ ಜನಪದವನ್ನ ಹಾಡ್ತಾ ಕುಂದಾನಗರಿಯ ಕಂದ ಇಡೀ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಗಳಲ್ಲೂ ಕೂಡ ಜನಪದ ಗೀತೆಗಳ ಮುಖಾಂತರ ನಿಮ್ಮೆಲ್ಲರ ಪ್ರೀತಿಗೆ ನಿಮ್ಮೆಲ್ಲರ ಚಪ್ಪಾಳೆಗೆ ಭಾಜನರಾಗಿರುವಂತ ಮಾಳು ಅಣ್ಣ ನಿಪುಣ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯನ್ನ ನೀಡಿ ವೇದಿಕೆಗೆ ಬರಮಾಡಿಕೊಳ್ಳ ಆತ್ಮೀಯರೇ. ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ಇತ್ತೀಚಿನ ದಿನಮಾನಗಳಲ್ಲಿ ಚಿತ್ರರಂಗದಲ್ಲೂ ಕೂಡ ಪಾದಾರ್ಪಣೆಯನ್ನ ಮಾಡಿ ಉತ್ತರ ಕರ್ನಾಟಕದ ಕಲಾವಿದರು ಕೂಡ ಯಾವುದೇ ಕ್ಷೇತ್ರದಲ್ಲಿ ಕಡಿಮೆ ಇಲ್ಲ ಅನ್ನೋದನ್ನ ಒಂದ್ಸಾರಿ ಮನ ಮುಟ್ಟ ಹಾಗೆ ತೋರಿಸಿರುವಂತಹ ಈ ಉತ್ತರ ಕರ್ನಾಟಕದ ಹೆಮ್ಮೆಯ ಜನಪದ ಗಾಯಕ ಮಾಳು ಅಣ್ಣ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನ ನೀಡಿ ವೇದಿಕೆಗೆ ಬರಮಾಡಿಕೊಳ್ಳೋಣ. ಅದೇ ರೀತಿಯಾಗಿ ಈ ನಮ್ಮ ಆಧ್ಯಾತ್ಮಿಕ ಕಾರ್ಯಕ್ರಮದ ಒಳ್ಳೊಳ್ಳೆ ಸುಂದರವಾದ ಭಕ್ತಿ ಗೀತೆಗಳಿಗೆ ಧ್ವನಿಯಾಗುವಂತ ಈ ನಮ್ಮ ಈ ಭಾಗದ ಜನಪ್ರಿಯ ಗಾಯಕರಾಗಿರುವಂತ ಶ್ರೀಕಾಂತ್ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಒಂದ್ಸರಿ ಜೋರಾ ಚಪ್ಪಾಳೆ ಆತ್ಮೀಯರೇ, ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಳೋಣ. ಅದೇ ರೀತಿಯಾಗಿ ನಮ್ಮ ಕುಂದಾನಗರಿಯ ಮತ್ತೋರ್ವ ಹೆಮ್ಮೆಯ ಗಾಯಕ, ಹುಕ್ಕೇರಿ ತಾಲೂಕಿನ ಗಾನ ಕೋಗಿಲೆ, ಮೆಲೋಡಿ ಸ್ಟಾರ್ ಎಂದೇ ಜನಪ್ರಿಯತೆಯನ್ನು ಗಳಿಸಿರುವಂತ ಶಿವ ಕೊಟಬಾಗಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆ, ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತೊಮ್ಮೆ ಇಂಥ ಭವ್ಯವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮನ್ನ ನಿಜಕ್ಕೂ ತುಂಬಾ ಖುಷಿ ಅನಿಸ್ತಾ ಇದೆ. ತಾವೆಲ್ಲರೂ ಕೂಡ ನಿರಂತರವಾಗಿ ಆರು ಗಂಟೆಗಳ ಕಾರ್ಯಕ್ರಮದ ನಡುವೆ ಕೂಡ ನಿಮ್ಮೆಲ್ಲರ ಮುಖದಲ್ಲಿ ಒಂದು ಮಂದಹಾಸ ಕಾಣ್ತಾ ಇದೆ. ಆ ಮಂದಹಾಸಕ್ಕೆ ನಾನು ಎಷ್ಟು ಕೃತಜ್ಞತೆಗಳನ್ನ ಸಲ್ಲಿಸಲು ಕೂಡ ಕಡಿಮೆನೆ. ಯಾಕಂದ್ರೆ ಕೇವಲ ಎರಡು ಗಂಟೆಗಳ ಕಾರ್ಯಕ್ರಮ ಅಂದ್ರೇನೆ ಇತ್ತೀಚಿನ ದಿನಮಾನಗಳಲ್ಲಿ ಬೋರ್ ಆಗತ್ತೆ, ಬೇಸರ ಆಗತ್ತೆ. ಹೇಳಿ ಕೇಳಿ ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗಡೆ ಹೇಳ್ಬೇಕಂದ್ರೆ ನಿಮ್ಮೆಲ್ಲರ ಅಜ್ಜರ ಆಶೀರ್ವಾದದಿಂದ ತಾವೆಲ್ಲರೂ ಕೂಡ ಕಾರ್ಯಕ್ರಮನ ಬಹಳ ಗಚ್ಚು ರೀತಿಯಲ್ಲಿ ಕುಳಿತು ವೀಕ್ಷಣೆ ಮಾಡ್ತಾ ಇದ್ದೀರಾ. ತಮಗೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಎಸ್ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಅದ್ಭುತವಾದ ಸೌಂಡ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡಿರುವಂತ ಆತ್ಮೀಯರು ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಕಾರ್ಯಕ್ರಮದ ಅರ್ಧ ಭಾಗ ಕಲಾವಿದರಾದ್ರೆ ಇನ್ನು ಅರ್ಧ ಭಾಗ ನಮ್ಮ ಸೌಂಡ್ ಆಪರೇಟರ್ ಅವರು. ಯಾಕಂದ್ರೆ ಈ ವೇದಿಕೆ ಮೇಲೆ ನಾವು ಏನೇ ಮಾಡಿದ್ರು ನಿಮ್ಮ ಕಿವಿಗೆ, ನಿಮ್ಮ ಕಿವಿ ತಮಟೆಗೆ ಹೋಗುವ ಹಾಗೆ ಅದ್ಭುತವಾದ ಸೌಂಡ್ ಅನ್ನು ಕಲ್ಪಿಸಿಕೊಡೋರು ಅವರು. ಅವರಿಗೂ ಒಂದ್ಸಲ ನಿಮ್ಮೆಲ್ಲರ ಪ್ರೀತಿಯ ಜೋರ್ ಚಪ್ಪಾಳೆಯನ್ನು ನೀಡಿ ಅವರಿಗೂ ಕೂಡ ಅಭಿನಂದಿಸೋಣ ಆತ್ಮೀಯರೇ. ಎಸ್ ಈಗ ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನ ನೀಡಿ ನಮ್ಮ ತಂಡದ ಎಲ್ಲ ಕಲಾವಿದರನ್ನ ವೇದಿಕೆಗೆ ಬರಮಾಡಿಕೊಳ್ಳಾದ್ಮೇಲೆ ಶ್ರೀಕಾಂತ್ ಸರ್ ಅವರಾಗಿರ್ಬೋದು, ಶಿವಣ್ಣ ಕೊಟಬಾಗಿ ಅವರಾಗಿರ್ಬೋದು, ಅದೇ ರೀತಿಯಾಗಿ ಈ ಜನಪದ ಲೋಕವನ್ನೇ ಆಳುತ್ತಿರುವಂತಹ ಜಾನಪದ ಲೋಕದ ಗಾನಗಾರುಡಿಗ ಎಂಬ ಬಿರುದು ಬಾವಲಿಗಳನ್ನು ಬಾಚಿಕೊಂಡು ಇವತ್ತಿನ ನಿಮ್ಮ ಮುಂದೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದಕ್ಕೆ ಪಾತ್ರರಾಗಿರುವಂತಹ ಮಾವಣ್ಣ ನಿಪುಣ ಅವರಿಗೆ ಅಷ್ಟು ನಮ್ಮೆಲ್ಲ ಕಲಾವಿದರು ವೇದಿಕೆಗೆ ಒಂದ್ಸಾರಿನ ಆಗಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರಾದ ಇನ್ನೊಂದ್ಸಾರಿ ಗಟ್ಟಿ ಚಪ್ಪಾಳೆಯನ್ನ ನೀಡಿ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮತ್ತೊಮ್ಮೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಎಲ್ಲ ಪ್ರೇಕ್ಷಕ ಬಂಧುಗಳನ್ನ ನಿಮ್ಮೆಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ಆತ್ಮೀಯವಾಗಿ ಬರಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ನಮ್ಮ ಬೆಳಗಾವಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಮಾಧವಣ್ಣ ಗೋಡರವರು ಕೂಡ ಧನ್ಯವಾದಗಳು. ಯಾಕಂದ್ರೆ ಇವತ್ತಿನ ದಿನ ಇಂಥ ದೊಡ್ಡ ಭವ್ಯವಾದ ಕಾರ್ಯಕ್ರಮನ ನಮಗೆ ಕಲ್ಪಿಸಿಕೊಟ್ಟಿರುವಂತಹ ಆತ್ಮೀಯರು ಅವರು ಕೂಡ ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ತಳವಾರ್ ಸರ್ ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಮತ್ತೆ ಪ್ರಾರಂಭಿಸೋಣ ಅಂತ ಹೇಳ್ತಾ, ಇದೇ ಭಾಗದ ನಮ್ಮ ಹೆಮ್ಮೆಯ ಗಾಯಕರಾಗಿರುವಂತ ಸಂಗೀತ ಕ್ಷೇತ್ರದಲ್ಲಿ ಒಳ್ಳೆ ಸಾಧನೆಯನ್ನ ಮಾಡ್ತಾ ಬಹಳ ಅದ್ಭುತವಾದ ಇದೇ ಸುಕ್ಷೇತ್ರ ಬಂಡಿಗಣಿ ಮಠದ ಮೇಲೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಐದಾರು ಗೀತೆಗಳಿಗೆ ಧ್ವನಿ ಆಗುತ್ತಾ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಅಪ್ಪಾಜಿಯವರ ಆಶೀರ್ವಾದ ಕೂಡ ಭಾಜನರಾಗಿರುವಂತ ಶ್ರೀಕಾಂತ್ ಸರ್ ಹುಕ್ಕೇರಿ ಅವರ ಈ ಒಂದು ಗಂಡಸಿರಿಯಲ್ಲಿ ಸೊಗಸಾದ ಗೀತೆಯನ್ನ ಕೇಳೋಣ, ಕಾರ್ಯಕ್ರಮನ ಮುಂದುವರ್ಸೋಣ ಅಂತ ಹೇಳ್ತಾ, ಇದು ನಮ್ಮ ನಿಮ್ಮೆಲ್ಲರ ಬಹಳ ಅಚ್ಚುಮೆಚ್ಚಿನ ಹಾಗೆ ಆಶೀರ್ವಾದಕ್ಕೆ ಪಾತ್ರರಾಗಿರುವಂತಹ ಪವಾಡ ಪುರುಷರ ಪುಣ್ಯ ತಾಣಗಳು, ಪಾದ ಕಮಲಗಳು ಸ್ಪರ್ಶಿಸಿರುವಂತಹ ಪುಣ್ಯಭೂಮಿ ಬಂಡಿಗಣಿ ಗ್ರಾಮದಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಟ್ಟಿರುವಂತಹ ನಮ್ಮ ಎಲ್ಲ ಆಯೋಜಕ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಎಸ್ ಈಗ ನಿಮಗೋಸ್ಕರ ಒಂದು ಅದ್ಭುತವಾದ ಇದೇ ಸುಕ್ಷೇತ್ರ ಬಂಡಿಗಣಿ ಮಠದ ಮೇಲೆ ತಾವೇ ಸ್ವತಃ ಖುದ್ದಾಗಿ ರಚಿಸಿ ಹಾಡಿರುವಂತಹ ಗೀತೆಗೆ ಸದ್ಯಕ್ಕೆ ಧ್ವನಿ ಆಗ್ತಾ ಇದ್ದಾರೆ. ಮೊದಲೇ ಒಂದು ಗೀತೆಯನ್ನ ಕೇಳಿ ಎಂಜಾಯ್ ಮಾಡಿ.